ನಾವು ಒಂದು ಕೋಣೆಯೊಳಗಿದ್ರೆ ಈ ಕೋಣೆಯೊಳಗೆ ಯಾವುದೆಲ್ಲ ವಸ್ತುಗಳಿವೆ ಎಂಬುದನ್ನು ತಿಳಿಲಿಕ್ಕೆ ನಾವು ಸಮರ್ಥರು. ಅದೇ ಈ ಕೋಣೆಯ ಹೊರಗಡೆ ಏನಿದೆ ಅಂತ ಕೇಳಿದ್ರೆ ನಮ್ಮ ಹತ್ರ ಉತ್ತರ ಇರುವುದಿಲ್ಲ. ಆದರೆ ಋಷಿಮುನಿಗಳ ಸಾಮರ್ಥ್ಯ ಎನ್ನುವಂಥದ್ದು ಆ ರೀತಿಯಾಗಿಲ್ಲ. ಯಾಕೆ ಕೇಳಿದ್ರೆ ಅವರು ಈ ಕೋಣೆಯ ಒಳಗೆ ಇರಬಹುದು, ಅಥವಾ ಕೋಣೆಯ ಹೊರಗೆ ಇರಬಹುದು, ಅಥವಾ ಜಗತ್ತಿನಲ್ಲಿ ಎಲ್ಲಿ ಏನಿದೆ ಎಂಬುದನ್ನು ಕೂಡ ಅತ್ಯಂತ ಸಮರ್ಥವಾಗಿ ಹೇಳುವಂತಹ ಒಂದು ಸಾಮರ್ಥ್ಯವುಳ್ಳಂಥವರು ಋಷಿಮುನಿಗಳು. ಅವ್ಯಕ್ತಳಾಗಿರುವಂತಹ ಆಕೆ ಶ್ರೀ ಭೂ ದುರ್ಗಾ ಎನ್ನುವಂತಹ ಮೂರು ರೂಪಗಳನ್ನು ಪಡೆದು ಆ ಬಳಿಕ ಪೃಥಿವ್ಯಾದಿ ಪೃಥಿವಿ, ಅಪ್, ತೇಜಸ್ಸು, ವಾಯು, ಆಕಾಶ ಎನ್ನುವಂತಹ ಪಂಚಭೂತಗಳ ಮೂಲಕ ಜಗತ್ತಿಗೆ ಮಂಗಲವನ್ನ ಮಾಡ್ತಾರೆ. ಆಕೆ ಯುದ್ಧಕ್ಕಾಗಿ ಬಳಸಿರುವಂತಹ ಎಲ್ಲ ಆಯುಧಗಳನ್ನ ಸ್ವಚ್ಛಗೊಳಿಸ್ತಾರೆ ದೇವತೆಗಳು. ಅಂದ್ರೆ ನಾವು ಯಾವುದನ್ನ ಆಶ್ರಯಿಸಿ ಬದುಕುತ್ತೇವೋ ಅದೇ ನಮಗೆ ಆಯುಧ. ಪ್ರಥಮಂ ಶೈಲಪುತ್ರೀತಿ ಎನ್ನುವಂತೆ ಮೊದಲ ದಿನ ದೇವಿಯ ಯಾವ ರೂಪವನ್ನ ಚಿಂತನೆ ಮಾಡಬೇಕು ಅಂತ ಹೇಳಿದ್ರೆ ಶೈಲಪುತ್ರಿ ಎನ್ನುವಂತಹ ದೇವಿಯ ರೂಪವನ್ನ ಚಿಂತನೆ ಮಾಡಬೇಕು. ಶೈಲ ಹೇಳಿದ್ರೆ ಹಿಮವಂತ, ಹಿಮಾಲಯ ಪರ್ವತನ ಮಗಳು ಯಾರಿದ್ದಾಳೆ ಆಕೆಯೇ ಶೈಲಪುತ್ರಿ ಎಂಬುದಾಗಿ ಕರೆಯಲ್ಪಡುತ್ತಾಳೆ. ದಾಕ್ಷಾಯಿಣಿಯೇ ಮುಂದೆ ಪರ್ವತರಾಜ ಮತ್ತೆ ಮೇನೆಯ ಮಗಳಾಗಿ ಹೈಮವತಿಯಾಗಿ ಬರ್ತಾಳೆ. ಶತಧಾ ವಿದ್ರುತ ಯಸ್ಮಾತ್ ಶತದ್ರು ರೀತಿ ವಿಶ್ರುತ ಎನ್ನುವಂತ ನೂರು ಕವಲುಗಳಾಗಿ ಹರಿತಾಳೆ.